ಸತ್ಯಕರೆ ಏರ್ಮಾಳು ಪುಚ್ಚಟ್ಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಒಂದಿನ ಬದಲಿಗೆ ಧರ್ಮಕರೆ ನಿಟ್ಟಬರ್ಪಾಡಿ ಸುರೇಶ್ ಕೋಟೆ ಅನ್ನರ್ಲಿಗೆ ನಾವೇ ಫೈನಲ್ ಸಾಲೆ. ಸತ್ಯಕರತ್ತ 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 ಎರ್ಮಾಳ್ ಪುಚ್ಚಟ್ಟು ಬೇಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ ಒಂದಿನ ಬದಲಿಗೆ ಭಾಗವಹಿಸಿನ 76 ಜೊತೆ ನಾವೆರ್ದ ಎಲ್ಲಿರ್ಲಿಡೆ 16ನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ಎರ್ಮಾಲ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರನ ಒಂದನೇ ನಂಬರ್ದಲ್ಲಿ ಗಿಡ ಇನ್ನಾರು ಸೂರಾಲ್ ಪ್ರದೀಪೆರೆ. ಬತ್ತನ ನಿಟ್ಟಬರ್ಪಾಡಿ ಸುರೇಶ್ ಕೋಟ್ಯಾನರ್ಲಿಗೆ 16ನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಿಟ್ಟಬರ್ಪಾಡಿ ಸುರೇಶ್ ಕೋಟ್ಯಾನ್ರ ಎಲ್ಲನ ಗಿಡ ಇನ್ನಾರು ಬಾರಾಡಿ ಮತೇಶ್ವರ್. 11.95 12.25.
ಮುನಿಯಾಲ ಉದಯ ಕುಮಾರ್ ಶೆಟ್ಟಿ ನೆರಳು ಬಡ್ಡದ ಕರೆಕ್ಟ್. ನಲ್ಲೂರು ಬಜಗೋಲಿ ಶಿವಪ್ರಸಾದ್ ನಿಲ್ಲ ದಿನೇಶ್ ಭಂಡಾರ್ ನೆರಳು ಮೂಡದ ಕರೆಕ್ಟ್. ನಾಗರದಲ್ಲಿ ಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಮುನಿಯಾಲು ಉದಯ ಕುಮಾರ್ ಶೆಟ್ಟಿನಲ್ಲಿಗೆ ಭಾಗವಹಿಸಾಯಿನ ನಾವರದಲ್ಲಿ ಭಾಗದ ಸೊನ್ಪತ್ತ ಒಂಜಿ ಜೊತೆಲೆಡೆ ಮೂಡೇ ಪಡ್ಡೆ ಜೋಡುಕರೆ ಕಮ್ಮಲಕೂಟದ ಇಣಿತ ಕೂಟದ ಒಂದನೇ ಬಹುಮಾನ ಮುನಿಯಾಲು ಉದಯ ಕುಮಾರ್ ಶೆಟ್ಟಿನಲ್ಲಿಗೆ. ಮೂಡು ಕರೆಕ್ಟ್ ಮತ್ತನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲ್ಲ ದಿನೇಶ್ ಭಂಡಾರ್ ನೆಲ್ಲಿಗೆ ಇಣಿತ ಕೂಟದ ನಾವರದಲ್ಲಿ ಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತಿರುಪಡೆನ ಮುನಿಯಾಲ ಉದಯ್ ಕುಮಾರ್ ಶೆಟ್ಟಿನ ಎರ್ಲನ್ ಗಿಡನಾರು ಮಾಸ್ತಿಕಟ್ಟೆ ಕುಂದಬಾರಂದಡಿ ಸ್ವರೂಪಿರೆ. ಎರಡನೇ ಬಹುಮಾನ ತೀರ್ಪಡೆನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ್ ಎರ್ಲನ್ ಗಿಡನಾರು ಬೈಂದೂರು ವಿಶ್ವನಾಥ ದೇವಾಡಿಗರು. 12.07 12.61.
ರಾಮಕರೆ ಏರ್ಮಾಳ್ ಮುಚ್ಚಾಟಿ ಬಿಡು ಬಾಲಚಂದ್ರ ಲೋಕೇಶ್ವರ ವಜನ ಮರ್ದರ್ಲಿಕ್ಕೆ ಲಕ್ಷ್ಮಣ ಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ ವಜನ ಮರ್ದರ್ಲಿಕ್ಕೆ ನಾವರ್ದ ಎಲ್ಲರ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಎರ್ಮಾಳ್ ಬಚ್ಚಟ್ಟು ಬೇಡ ಬಾಲಚಂದ್ರ ಲೋಕೇಶ್ವರ ವಜನ ಮರ್ದರ್ಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡ್ಬತ್ತಿನ ಮುನಿಯಾರ್ ಉದಯಕುಮಾರ್ ಶೆಟ್ಟರ ಒಂದನೇ ನಂಬರ್ ತರಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರ ಕಮಲಕೂಟದ ಎರಡನೇ ಬಹುಮಾನ. ಏನು ತಾಗಿನ ಸ್ವರೂಪ್ ತಾಗಿನ 11.80 12.46.
ಒಂದನೇ ಬಹುಮಾನದ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಎರ್ಲಿನ ಗಿಡತ್ನಾರು ಪಟ್ಟೆ ಗುರುಚರಣ್. ಎರಡನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ಗಿಡಪ್ಪನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು.
ಕೊಡ್ತಾರೆ. ಎರ್ಮಾಳು ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ ವಿಕ್ರಮ ಕರೆಟ್ ವೀರ ಕರೆಟ್ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ ನಾಯರದೆಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಎರ್ಮಾಳು ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಇತಿಹಾಸ ಪ್ರಸಿದ್ಧ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರ್ದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ. ವೀರ ಕರೆಟಪತ್ತಿನ ಮುನಿಯಾಲು ಉದಯ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ ದರ್ಜೆಗೆ ನಾಯರ್ದೆಲ್ಲಿ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಎರ್ಮಾಳು ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ ಎರ್ಲಿನ ಗಿಡ ಏನಾರು ಪಟ್ಟೆ ಗುರುಚರಣ್ ರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮುನಿಯಾಲು ಉದಯ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪಿರ್.
ಲವಕರೆ ಮೂಡ್ಬಿದ್ರಿ ನೀವು ಪಡಿವಾಲ್ ಹಾರ್ದಿಕ್ ಹರ್ಷವರ್ಧನ್ ಪಡಿವಾಲರ್ ನಿರ್ಲೆಗೆ ಕುಶಕರೆ ಭಟ್ಕಳ ಹೆಚ್ಚ ನಿವಾಸ ಪಿನ್ ಪಾಲರ್ ನಿರ್ಲೆಗೆ ನಾವೆರ್ದ ಇಲ್ಲಿ ಫೈನಲ್ the ಸಾಲ. ಕುಶಕರತ್ತ ಕುಶಕರತ್ತ ಭಟ್ಕಳ ಎಚ್ ಎನ್ ನಿವಾಸ ಪೆನ್ನು ಪಾಲರ್ ನಿರ್ಲು ಭಾಗವಹಿಸೈನ ಅಜ್ಪ ಜತೆ ನಾವೆರ್ದ ಎಲ್ಲಿರ್ಲೇಡೆ. ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳಕೂಟದ ನಾಯರ್ದ ವಿಭಾಗದ ಒಂದನೇ ಬಹುಮಾನ. ಲವಕರಟ ಪತ್ರ ಮೂಡುಬಿದ್ರಿ ನ್ಯೂ ಪಡಿವಾಲ್ ಹಾರ್ದಿಕ್ ಹರ್ಷವರ್ಧನ ಪಡಿವಾಲ್ ನೆರಳಿಗೆ ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳಕೂಟದ ನಾಗರದಲ್ಲಿ ವಿಭಾಗದ ರಡ್ಡನೇ ಬಹುಮಾನ. 12-07, 12-13. ಒಂದನೇ ಬಹುಮಾನದ ಭಟ್ಕಳ ಎಚ್ಚ ನಿವಾಸ ಪಿನ್ನು ಪಾಲರ್ನ ಎಲ್ಲಗಿಡ ಸೂರಾಲು ಗುಂಡಿಬೈಲು ಪ್ರದೀಪ್ ನಾಯ್ಕರ್. ಎರಡನೇ ಬಹುಮಾನದ ಮೂಡುಬಿದಿರಿ ನ್ಯೂ ಪಡಿವಾಲ್ ಹಾರ್ದಿಕ್ ಹರ್ಷವರ್ಧನ್ ಪಡಿವಾಲ್ರ ನೆರ್ಲಗಿಡ ಐನಾರು ಒಂಟಿಕಟ್ಟೆ ರಿತೇಶರ್. ಮುನಿಯಾಲು ಉದಯ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಕಲ್ಯಮಿತ್ತ ಬೆಟ್ಟ ಶ್ರೀಧರ ಕರಿನ ಪೂಜಾರಿ ಚೆನ್ನೈ ಕರೆಕ್ಟ್. ನಾಯರ್ದ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರುತ್ತ ಕೋಟಿ ಕರೆತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ ಭುಜನ ನಂಬರ್ ದರ್ಲೆಗೆ ಭಾಗವಹಿಸೈನ 129 ಜೊತೆ ಇರಲಿಡೆ 22ನೇ ವರ್ಷದ ಮೂಡಬೆದಿರಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಗರದೆಲ್ಲಿ ವಿಭಾಗದ ಒಂದನೇ ಬಹುಮಾನ. ಚೆನ್ನೈ ಕಡಬತ್ತಲ ಕಲ್ಯಮಿತ್ತ ಬಿಟ್ಟು ಶ್ರೀಧರ ಕರೆಯನ ಪೂಜಾರ್ ನೆರ್ಲೆಗೆ 22ನೇ ವರ್ಷದ ಮೂಡಬೆದಿರಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರ್ದೆಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಗಿಡ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪ್. ಎರಡನೇ ಬಹುಮಾನದ ಕಲ್ಯಮಿತ್ತ ಬಿಟ್ಟು ಶ್ರೀಧರ ಕರೆಯನ ಪೂಜಾರ್ ನೆರಳಿ ಗಿಡ ಏನಾರು ವಿಜಾರ ಶತ್ಪುರ ಶ್ರೀನಿವಾಸ್ ಗೌಡರು. 11:83 12:05.
ಮುನಿಯಾಲ್ ದಕ್ಲು ಜಯಕರಟಿ ವಿಜಯಕರಟಿ ಎರ್ಮಾಳು ಪುಚ್ಚೊಟ್ಟು ಬಿಡ್ದಕ್ಲು. ಜಯ ಕರೆತ ಜಯ ಕರೆತ ಜಯ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಈತ ಜನ ಉಳ್ಳಾರ ಚಪ್ಪಾಳೆ ಈತನೇ ಏನಿಗೆ. ವಿಜಯ ಕರೆಟ್ ಬತ್ತಿನ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ 15ನೇ ವರ್ಷದ ಕೂಟದ ನಾಯರ್ದೆಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರೇ. ಎರಡನೇ ಬಹುಮಾನದ ತೀರ್ಪು ಪಡೆಯ ನಿರ್ಮಾಣ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಸೂರಾಲು ಬೈಲುಗುಂಡಿ ಪ್ರದೀಪ್ ನಾಯ್ಕರ್. 11:29 11:57.
ಮೀಯಾರು ಬೋರ್ಕಟ್ಟ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟನ ಎರಡನೇ ನಂಬರ್ ನಾಮದಲ್ಲಿ.
ಮಿಯಾರು ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ 21ನೇ ವರ್ಷದ ಭಾಗವಹಿಸಿದ 129 ಜೊತೆ ಇರಲಿಡೆ ಒಂದನೇ ಬಹುಮಾನ ಪ್ರಥಮ್ ಪ್ರಭಾಕರ್ ಶೆಟ್ಟರ್ನ ಇರಲಿಗೆ. ಒಂದನೇ ಬಹುಮಾನದ ತೀರ್ಪಡೆಯ ಮಿಯಾರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟರ್ನ ಇರ್ಲನ್ ಗಿಡ್ತನಾರೆ ಸುರಾಲ್ ಪ್ರದೀಪ್ ನಾಯ್ಕರಿ.
ಕನ್ನಾರು ಪೇತ್ರಿ ಕನ್ನಾರು ಮಹಾಬಲ ನಾಯ್ಕರ್ನ ನಾಮದಲ್ಲಿ ಭಾಗದ
ಪೇತ್ರಿ ಕಣ್ಣಾರು ಮಹಾಬಲ ನಾಯಕರ ಕೋಣಗಳಿಗೆ ಭಾಗವಹಿಸಿದ 129 ಜೊತೆ ಕೋಣಗಳ ಪೈಕಿ ಎರಡನೇ ಬಹುಮಾನ.
ಎರಡನೇ ಬಹುಮಾನದ ಗೌರವದ ತೀರ್ಪಡೆ ನೇರ್ಲಿಲ್ಲ ಗಿಡ್ತನಾರೆ ಸುರಾಲ್ ಪ್ರದೀಪ್ ನಾಯ್ಕೆರೆ. 11:60.
ವಿಜಾರಿ ಮೀನಾಕ್ಷಿ ದೊಟ್ಟ ಹರಿಯಪ್ಪ ಶೆಟ್ರನ ಒಂದನೇ ನಂಬರ್ ದರ್ಲೆಗೆ 31ನೇ ವರ್ಷದ ಉಪ್ಪಿನ ಅಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ನಂಬರ್ ದರ್ಲೆಗಿಡ ಏನಾರು ಪಟ್ಟೆ ಗುರುಚರಣ್
ಬರ್ತಾರೆ.
ಓ
ಮಿಜಾರು ಬಿ.
ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ 31ನೇ ವರ್ಷದ ಕೂಟದ ನಾಯರದಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆನ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಇತ್ತ ಗಿಡ ಹೊರ ಚಪ್ಪಾಳೆ ಕೊರಲೇನು ರಡ್ಡು ಜೊತೆ ಇರಲೇನ ಗಿಡದು ಒಂದನೇ ಎರಡನೇ ಬಹುಮಾನ ಪಡೆದಿರು. 11:49. ಮಿಜಾರು ಹರಿಮಾನಾಕ್ಷಿ ತೋಟದಕ್ಲು ಚಂದ್ರಕರೆಟ್ ಸೂರ್ಯಕರೆಟ್ ವೇಣೂರು ಮೂಡ್ಕೋಡಿದಕ್ಲು ನಾಯರದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. 11:49, 11:76.
ಉಳಪಾಡಿ ಪಲ್ಲೋಡಿ ಬಿಡದಾಗ ಬಳಿಯದ ಸಿಂಗರಾಯ ಕರೆಕ್ಟ್, ಮುನಿಯಾಲು ಉದಯಕುಮಾರ್ ಶೆಟ್ಟರ್ ಕರಿಯದ ಸಿಂಗರಾಯ ಕರೆಕ್ಟ್. ನಾವರ್ದ ಎಲ್ಲಿ ಅಲ್ಲಣ ಫೈನಲ್ ಸಾಲ ಕರಿಯದ ಸಿಂಗರಾಯ ಕರೆತ್ತ, ಕರಿಯದೆ ಸಿಂಗರಾಯ ಕರೆತ್ತ, ಕರಿಯದ ಸಿಂಗರಾಯ ಕರೆಕ್ಟ್ ಬತ್ತನ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಇರ್ಲೋ. ಎರಡನೇ ವರ್ಷದ ಬಲ್ಕುಂಜದ ಕರಿಯದೇ ಸಿಂಗರಾಯ ಬೊಳಿಯದೇ ಸಿಂಗರಾಯ ಕರೆಕ್ಟ್ ಭಾಗವಹಿಸಾಯಿನ ಅಜ್ಪತ್ತ ವರ್ಮ ಜತೆ ಇರ್ಲಡೆ ನಾವೆದಲ್ಲಿ ವಿಭಾಗದ ಒಂದನೇ ಬಹುಮಾನದ ತೀರ್ಪು ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನರ್ಲೆ. ಇನಿತ ಕಮಲಕೂಟದ ನಾವೆರದ ಎಲ್ಲಿ ವಿಭಾಗದ ಎರಡನೇ ಬಹುಮಾನದ ತೀರ್ಪು ಉಳಪಾಡಿ ಪಲ್ಲೋಡಿ ಬಿಡು ಉದಯ್ ಶೆಟ್ಟರ್ನರ್ಲೆಗೆ. ಒಂದನೇ ಬಹುಮಾನದ ತೀರ್ಪುಡನೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನೆಲ್ಲನೆ ನಾಯಡಿಗಿಟ್ನಾರೆ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್. ಎರಡನೇ ಬಹುಮಾನದ ತೀರ್ಪು ಪಡೆಯನ ಉಳೆಪಾಡಿ ಪೊಲ್ಲೋಡಿ ಬಿಡು ಉದಯ್ ಶೆಟ್ಟರ್ನೆಲ್ಲ ನಾಯಡಿಗಿಟ್ನಾರೆ ಸೂರಾಲು ಪ್ರದೀಪ್ ನಾಯ್ಕರ್. 11:18, 11:72.
ನಲ್ಲೂರು ಬಜೆಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನೆಲ್ಲ ಅಡ್ಡೂರು ಕರೆಕ್ಟ್. ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ ಒಂಜನ ಮಧ್ಯದಲ್ಲಿ ಮೂಳೂರು ಕರೆಕ್ಟ್.
ಅಡ್ಡೂರ್ ಕರೆತ್ತ ಅಡ್ಡೂರ್ ಕರೆತ್ತ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರ್ಲಿಗೆ. ಎರಡನೇ ವರ್ಷದ ಗುರುಪುರ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ನಾವೆರದ ಇಲ್ಲಿ ವಿಭಾಗದ ಒಂದನೇ ಬಹುಮಾನ 10:44 10:90. ಒಂದನೇ ಬಹುಮಾನದ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರ್ಲಗಿಡೈನಾರು ಕಕ್ಕೆಬದ ಉಮ್ಮಮ್ಮಾಯಿ ಗೌತಮ್ ಗೌಡರೆ. ಕೋಟಿಕರೆ ವಿಜಾರ ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟರ್ ನೆರ್ಲಿಗೆ. ಚೆನ್ನೈಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ನೆರ್ಲಿಗೆ. ನಾಯರ್ದ ಎಲ್ಲರನ್ನ ಫೈನಲ್ ಸಾಲೆ ಚೆನ್ನೈ ಕರುತ್ತ ಚೆನ್ನೈ ಕರುತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ನೆರ್ಲಿಗೆ. 32ನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಕೋಟಿಕರಡು ಬತ್ತನ ಮಿಜಾರು ಹರಿ ಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟರ್ನ ಭುಜನ ನಂಬರ್ದರ್ಲೆಗೆ. 32ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದೆಯಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲೆ ಗಿಡ ಏನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಎರಡನೇ ಬಹುಮಾನದ ಮಿಜಾರ್ ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ನೆರ್ಲೆ ಗಿಡ ಏನಾರು ಪಟ್ಟೆ ಗುರು ಚರಣ್. ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಬುಧವಾರ ಕರೆಕ್ಟ್. ವಿಜಾರ್ ಪ್ರಸಾದ್ ನಿಲಯ ಪ್ರಸಿದ್ಧ ಶೆಟ್ಟರ್ ಕಾಂತಾಬಾರ ಕರೆಕ್ಟ್. ನಾವರ್ದ ಫೈನಲ್ ಸಾಲೆ ಬುಧಬಾರ ಕರೆತ್ತ ಬುಧಬಾರ ಕರೆತ್ತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲು 11:95 12:38. ಭಾಗವಹಿಸಿದ 85 ಜೊತೆ ನಾವೆರದ ಇಲ್ಲಿರ್ಲಿಡೆ. ಇತಿಹಾಸ ಪ್ರಸಿದ್ಧವಾಯಿನ ಐಕಲ ಭಾವದ ಕಾಂತಾಬಾರ ಬುಧಬಾರ ಜೋಡುಕರೆ ಕಮಲಕೂಟದ ನಾವೆರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ದರ್ಲಿಗೆ. ಒಂದನೇ ಬಹುಮಾನದ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಾಸ್ತಿಕಟ್ಟೆ ಕುಂದಬಾರನ್ನಡಿ ಸ್ವರೂಪರು. ಕಾಂತಾಬಾರ ಕರೆಕ್ಟ್ ಬತ್ತನ ಮಿಜಾರ್ ಪ್ರಸಾದ್ ನಿಲಯ ಪ್ರಸಿದ್ಧ ಶೆಟ್ಟರ್ನಿರ್ಲಿಕ್ಕೆ. ಇತಿಹಾಸ ಪ್ರಸಿದ್ಧವಾಯಿನ ಐಕಲ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರ್ನ ಎರ್ಲಗಿಡ ಏನಾರು ಮಿಜಾರ ಶೆಪ್ರ ಶ್ರೀನಿವಾಸ್ ಗೌಡರು.